ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಪ್ರಮುಖ ಹಾಸ್ಯ ನಟರಲ್ಲಿ ಒಬ್ಬರಾದ Sarigama viji ಅವರು ನಿನ್ನೆಯಷ್ಟೇ ನಿಧನವನ್ನು ಹೊಂದಿದ್ದಾರೆ. ಅವರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಬಂದೆ. Sarigama viji ಅನ್ನೋದು ಅವರ ಮೂಲ ಹೆಸರು ಅಲ್ಲ, ಅವರ ಮೂಲ ಹೆಸರು Dr. Vijay Kumar. ಅವರು Sarigama viji ಅಂತ ಹೆಸರು ಬರೋದಕ್ಕೆ ಕಾರಣ Samsaradalli sarigama ಎಂಬ ನಾಟಕವನ್ನು ಆಡಿ ಆ ನಾಟಕ ಯಶಸ್ವಿಯಾಗಿ ಸುಮಾರು ಸಾವಿರದ ಮುನ್ನೂರ ತೊಂಬತ್ತಕ್ಕೂ ಹೆಚ್ಚು ಬಾರಿ ನಾಟಕ ಪ್ರದರ್ಶನವನ್ನು ಮಾಡಿ ದಾಖಲೆಯನ್ನು ಮಾಡಿದ್ದಾರೆ. ಮತ್ತು ಅವರು Samsaradalli sarigama ಅನ್ನೋ ಒಂದು ನಾಟಕದಲ್ಲಿ ನಿರ್ವಹಿಸಿದ ಪಾತ್ರಕ್ಕಾಗಿ ಅವರು ಮಾಡಿದ ಒಂದು ಪಾತ್ರಾಭಿನಯವನ್ನು ಕಂಡು ಅವರಿಗೆ ಚಿತ್ರರಂಗದಲ್ಲಿ Sarigama viji ಅನ್ನೋ ಹೆಸರು ಕೂಡ ಬಂತು. Sarigama viji ಅಂದರೆ ನಮಗೆ ಮೊದಲು ನಾವು ನೆನಪಾಗೋದು ಹಾಸ್ಯ ನಟ ಅಂತ. ಆದರೆ ಅವರು ಅದರ ಜೊತೆಗೆ ರಂಗಭೂಮಿ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು, ಹಾಸ್ಯ ನಟರು, ಹೀಗೆ ಅನೇಕ ಒಂದು ಹುದ್ದೆಗಳನ್ನು ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸಿ ಕೊಡುಗೆಯನ್ನು ನೀಡಿದ್ದಾರೆ. Sarigama viji ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದು Beluvalada madilalli ಅನ್ನೋ ಒಂದು ಚಿತ್ರದಲ್ಲಿ ನಟಿಸುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅಭಿನಯವನ್ನು ತೋರಿಸುವ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ Beluvalada madilalli ಎಂಬ ಕನ್ನಡ ಚಿತ್ರದ ಮೂಲಕ. ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎರಡು ಸಾವಿರದ ಹತ್ತು ಏಳರ ತನಕ ಸುಮಾರು ಇನ್ನೂರ ಅರವತ್ತೊಂಬತ್ತು ಚಿತ್ರಗಳಲ್ಲಿ ಹಾಸ್ಯ ನಟರಾಗಿ, ಪೋಷಕ ನಟರಾಗಿ ಸಿನಿಮಾಗಳಲ್ಲಿ ಅಭಿನಯಿಸಿ ಜನಮಾನಸದಲ್ಲಿ ನೆನಪು ಉಳಿಯುವಂತೆ ತಮ್ಮ ಪಾತ್ರದ ಮೂಲಕ ಅವರು ಜೀವಂತವಾಗಿದ್ದಾರೆ. ಮತ್ತು ನಮಗೆ ಸರಿಮಗ Sarigama viji ಅವರು ನೆನಪಾಗುವಂಥದ್ದು, ಅವರು ಅತಿ ಹೆಚ್ಚು ನಟನೆ ಮಾಡಿದ್ದು ಯಾರ ಜೊತೆ ಅಂದರೆ ಕನ್ನಡ ಚಿತ್ರರಂಗದ ಹೆಸರಾಂತ ಖಳನಟರು, ಹೆಸರಾಂತ ಫೈಟ್ ಮಾಸ್ಟರ್, ಹೆಸರಾಂತ ವಿಲನ್ ಅವರೇ ನಮ್ಮ Tiger prabhkar ಸರ್. ಅವರ ಎಲ್ಲ ಫಿಲಮ್ಗಳಲ್ಲೂ Sarigama viji ಅವರು ಪಾತ್ರವನ್ನು ಮಾಡಿದ್ದಾರೆ. ಅವರ ಮತ್ತು Tiger prabhkar ಸರ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಒಂದು ಮಾತಿದೆ, ಕಲಾವಿದರಿಗೆ ಸಾವಿಲ್ಲ ಅಂತ. ಅದು ನಿಜವಾದ ಮಾತು. ಇವರು ಮಾಡಿರುವಂಥ ಸೇವೆ, ಇವರು ಮಾಡಿರುವಂಥ ಸಾಧನೆ, ಇವರು ಮಾಡಿರೋ ಕಲಾ ಸೇವೆ, ಚಿತ್ರರಂಗದ ಸೇವೆ ಯಾವತ್ತಿಗೂ ನಮ್ಮ ಜೊತೆ ಇರುತ್ತೆ. ಇವರು ಪಾತ್ರ ಮಾಡಿರೋ, ಅಭಿನಯ ಮಾಡಿರೋ ಚಿತ್ರಗಳ ಮೂಲಕ ಇವರು ಸದಾ ಜೀವಂತವಾಗಿರ್ತಾರೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Sarigama viji ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಹಾಗಾಗಿ ಫ್ರೆಂಡ್ಸ್, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.